ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ. ಈ ಗಾದೆಯು ಒಬ್ಬ ವ್ಯಕ್ತಿ ಸೋತರೂ ಅಥವಾ ಕಷ್ಟಕ್ಕೆ ಸಿಲುಕಿದರೂ ತನ್ನ ಪ್ರತಿಷ್ಠೆ, ಗೌರವ ಮತ್ತು ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುವುದಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಇಲ್ಲಿ ಜಟ್ಟಿ ಎಂದರೆ ಕುಸ್ತಿಪಟು ಮತ್ತು ಮೀಸೆ ಎಂಬುದು ಗೌರವ ಮತ್ತು ಶೌರ್ಯದ ಸಂಕೇತವಾಗಿದೆ. ಕುಸ್ತಿ ಪಂದ್ಯದಲ್ಲಿ ಜಟ್ಟಿ ಎಷ್ಟೇ ಶ್ರಮಪಟ್ಟು ಹೋರಾಡಿದರೂ ಕೆಲವೊಮ್ಮೆ ಸೋಲಬೇಕಾಗುತ್ತದೆ. ನೆಲಕ್ಕೆ ಬಿದ್ದರೂ ಆತನ ಮೀಸೆ ಮಣ್ಣಾಗದಿರುವುದು ಆತನ ಸಾಮರ್ಥ್ಯ ಮತ್ತು ಘನತೆ ಕುಂದಿಲ್ಲ ಎಂಬುದನ್ನು ತೋರಿಸುತ್ತದೆ. ಅದೇ ರೀತಿ ಜೀವನದಲ್ಲಿ ಒಬ್ಬ ಪ್ರಭಾವಿ ಅಥವಾ ಗೌರವಾನ್ವಿತ ವ್ಯಕ್ತಿ ತಾತ್ಕಾಲಿಕವಾಗಿ ಹಿನ್ನಡೆ ಅನುಭವಿಸಿದರೂ ಅವರ ಸಾಮರ್ಥ್ಯ, ಗೌರವ ಮತ್ತು ಅಂತಸ್ತಿಗೆ ಧಕ್ಕೆಯಾಗುವುದಿಲ್ಲ. ಇದನ್ನು ನಾವು ಬೇರೆ ಸಂದರ್ಭಗಳಲ್ಲಿಯೂ ಬಳಸಬಹುದು. ಉದಾಹರಣೆಗೆ, ಒಬ್ಬ ವ್ಯಾಪಾರಿ ವ್ಯವಹಾರದಲ್ಲಿ ನಷ್ಟ ಅನುಭವಿಸಿದರೂ ತನ್ನ ಪ್ರಾಮಾಣಿಕತೆ ಮತ್ತು ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ಮತ್ತೆ ಯಶಸ್ಸು ಗಳಿಸಿದರೆ ಈ ಗಾದೆಯನ್ನು ಬಳಸಬಹುದು. ಒಬ್ಬ ವಿದ್ಯಾರ್ಥಿ ಒಂದು ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಪಡೆದರೂ ತನ್ನ ಕಠಿಣ ಪರಿಶ್ರಮ ಮತ್ತು ಸಾಮರ್ಥ್ಯದ ಮೇಲೆ ನಂಬಿಕೆಯಿಟ್ಟು ಮುಂದಿನ ಬಾರಿ ಯಶಸ್ಸು ಗಳಿಸಿದಾಗಲೂ ಈ ಗಾದೆ ಸೂಕ್ತವಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆಯು ತಾತ್ಕಾಲಿಕ ಸೋಲು ಶಾಶ್ವತವಲ್ಲ ಮತ್ತು ವ್ಯಕ್ತಿಯ ನಿಜವಾದ ಘನತೆ ಮತ್ತು ಸಾಮರ್ಥ್ಯವು ಯಾವುದೇ ಹಿನ್ನಡೆಯಿಂದ ಕುಂದಿಹೋಗುವುದಿಲ್ಲ ಎಂಬ ಆಶಾವಾದವನ್ನು ಮೂಡಿಸುತ್ತದೆ.